ಹಾಯ್ ಫ್ರೆಂಡ್ಸ್, ಇದು ನನ್ನ ಹೊಸ ಚಾನಲ್ Ammana kairuchiಗೆ ಸ್ವಾಗತ. ಇವತ್ತು ನಾನು ಬಾಲ್ಯದಲ್ಲಿ ತಿಂದಿರುವಂಥ ಚಿಕ್ಕಿ ಅಂದರೆ ಕಡಲೆ ಮಿಠಾಯಿ ಹೇಳಿಕೊಡ್ತೇನೆ. ನಾನು ಮಾಡುವಂಥ ಅಡುಗೆ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಬರೀ ಮೂರೇ ಮೂರು ಸಾಮಗ್ರಿಯಿಂದ ನೀವು ಮನೆಯಲ್ಲಿ ಚಿಕ್ಕಿ ಮಾಡ್ಕೋಬೋದು. ಇವಾಗ ಚಿಕ್ಕಿ ಮಾಡಲು ಸಾಮಗ್ರಿಗಳು: ಒಂದು ಲೋಟ ಕಡಲೆ ಬೀಜ, ಒಂದು ಲೋಟ ಸಕ್ಕರೆ, ಒಂದು ಸ್ಪೂನ್ ತುಪ್ಪ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಒಂದು ಲೋಟ ಕಡಲೆ ಬೀಜ ಹಾಕಿ ಹುರಿಯಬೇಕು. ಅದೇ ರೀತಿ ಐದಾರು ನಿಮಿಷ ಹುರಿಯಬೇಕು, ಹದವಾಗಿ ಹುರಿಯಬೇಕು. ನೋಡಿ ಫ್ರೆಂಡ್ಸ್, ಇದು ಅರ್ಧಂಬರ್ಧ ಹುರಿದಿದೆ, ಇನ್ನೂ ಹುರಿಬೇಕು. ನೋಡಿ ಫ್ರೆಂಡ್ಸ್, ಇನ್ನೂ ಎರಡು ನಿಮಿಷ ಹುರಿಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರಿದಿದೆ. ಆಮೇಲೆ ಐದು ನಿಮಿಷ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಅದಾದ ನಂತರ ಕಡಲೆ ಬೀಜವನ್ನು ಸಿಪ್ಪೆ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಮಾಡೋದಕ್ಕಿಂತ ಲೋಟದಲ್ಲಿ ಈ ಥರ ಮಾಡಿದ್ರೆ ಟೈಮ್ ಸೇವ್ ಆಗುತ್ತೆ, ಕೈಯೂ ಉರಿ ಬರಲ್ಲ. ಆಮೇಲೆ ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದಿರುವ ಕ ಕಡಲೆ ಬೀಜವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಬೇಕು. ಫುಲ್ ಫೈನ್ ಪೌಡ್ರ್ ಆಗಬಾರ್ದು, ಕಾಳು ಸ್ವಲ್ಪ ಸ್ವಲ್ಪ ಹಾಗೆ ಇರಬೇಕು, ಮುಟ್ಟಿದ್ರೆ ಫೀಲ್ ಆಗಬೇಕು. ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಲೋಟ ಸಕ್ಕರೆ ಹಾಕಿ ಹಾಗೆ ಹುರಿತಾ ಇರಬೇಕು. ನೋಡಿ ಫ್ರೆಂಡ್ಸ್, ಹಿಂಗೆ ಒಂದು ಹನಿನೂ ನೀರು ಹಾಕ್ದಂಗೆ ಹಾಗೆ ಹುರಿತಾ ಇರಬೇಕು. ಗಂಟು ಗಂಟು ಆಗುತ್ತೆ, ಸ್ವಲ್ಪ ಹಂಗೆ ಹುರಿತಾ ಇರಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೀರು ನೀರು ಥರ ಆಗುತ್ತೆ. ಇದು ಕಲರ್ ನೋಡಿ ಚೇಂಜ್ ಆಗ್ತಾ ಇದೆ, ಬ್ರೌನ್ ಕಲರ್ ಬರ್ತಾ ಇದೆ. ಈ ಥರ ಬರಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ನೀರು ನೀರು ಆಗಿದೆ ಅಲ್ವಾ ಸಕ್ಕರೆ. ಇದಕ್ಕೊಂದು ಹನಿನೂ ನೀರು ಹಾಕಿಲ್ಲ, ಪಾಕ ಅಂದರೆ ನೀರು ಹಾಕಿಲ್ಲ. ನೋಡಿ, ಈ ಥರ ನೀರಾಗಿರಬೇಕು. ಇದು ನೋಡಿ ಕಲರ್ ಎಲ್ಲ ಹೆಂಗೆ ಚೇಂಜ್ ಆಗಿದೆ, ಈ ಥರ ಆಗಬೇಕು. ಇದಾದಮೇಲೆ ನಾವು ಮಿಕ್ಸಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರ್ತೀವಲ್ವಾ ಪೌಡ್ರು, ಕಡಲೆ ಬೀಜದ ಪೌಡ್ರು, ಅದನ್ನು ಅದಕ್ಕೆ ಹಾಕಬೇಕು. ಅದಾದ ನಂತರ ಅದನ್ನ ಹಾಗೆ ಕೈಯಾಡಿಸ್ತಾನೆ ಇರಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈಯಾಡಿಸ್ತಾನೆ ಇರಬೇಕು. ಯಾಕಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ, ನೋಡ್ಕೊಂಡು ನೋಡ್ಕೊಂಡು ಹಾಕ್ತಾ ಇರಬೇಕು ಕಡಲೆ ಬೀಜದ ಪೌಡ್ರನ್ನ. ನೋಡಿ, ನಾನು ಹಾಕ್ತಾ ಇದ್ದೀನಲ್ವ, ಈ ಥರ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ ಚಿಕ್ಕಿ. ಈ ಥರ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಎಲ್ಲ ಫುಲ್ಲು ಕೈ ಆಡಿಸ್ತಾ ಇರ್ಬೇಕು, ಹಾಗೆ ಕಲಿಸ್ಬೇಕು ಫುಲ್ಲು. ಅದಾದಮೇಲೆ ಒಂದು ಟೈಲ್ಸ್ಗೆ ಇಲ್ಲ ನಿಮ್ಮ ಮನೇಲಿರೋ ಚಪಾತಿ ಮಣೆಗೋ ಒಂದು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಸವರ್ಬೇಕು. ಆಮೇಲೆ ಆ ಬಾಣಲೆಗೆ ಕಡಲೆ ಬೀಜದ ಪೌಡ್ರೆಲ್ಲ ಹಾಕಿ ಪಾಕದ ರೆಡಿಯಾಗಿರುತ್ತಲ್ವ, ಅದನ್ನು ಹಾಕಬೇಕು. ಹಾಕಿ ಲಟ್ಟಣಿಗೆಯಿಂದ ಲಟ್ಟಿಸ್ಬೇಕು. ಲಟ್ಟಿಸ್ಬಿಟ್ಟು ಒಂದು ಚಾಕುವಿಂದ ನೀಟಾಗಿ ನಿಮ್ಗೆ ಹೆಂಗೆ ಬೇಕೋ, ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಬೇಕು. ಕಟ್ ಮಾಡಿಕೊಂಡು ಒಂದು ಐದು ನಿಮಿಷ ತಣ್ಣಗಾಗ್ಬಿಟ್ರೆ ಅದೇ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂಗಡೀಲಿರೋ ಥರ ಇದೆ, ಟೇಸ್ಟನ್ನು ತುಂಬ ಚೆನ್ನಾಗಿದೆ. ತುಂಬ ಸುಲಭವಾಗಿ ನಿಮ್ಮ ಮನೆಯಲ್ಲಿ ಮಾಡ್ಬೋದು. ನಿಮ್ಮ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಅದಕ್ಕೆ ಮಾಡಿಕೊಡ್ಬೋದು, ಲಂಚ್ ಬಾಕ್ಸ್ಗೆ ಮಾಡಿಕೊಡ್ಬೋದು. Thank you friends. ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ.